Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತಿನ ತಮ್ಲೈನ್ ನೋಡಿ ನಿಮ್ಗೆ ಅರ್ಥ ಆಗಿರ್ಬೋದು ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೊಸದಾಗಿ ಯಾರಾದರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದರೆ ತುಂಬಾ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ ಈ ವಿಡಿಯೋ. ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ಆವಾಗ ನಿಮ್ಗೆ ಅರ್ಥ ಆಗುತ್ತೆ. ಏಕೆಂದರೆ ನೀವು ಹೊಸ್ದಾಗಿ ಚಾನಲ್ ಓಪನ್ ಮಾಡಿರ್ತೀರಲ್ಲ, ಆವಾಗ ನಿಮಗೆ ವಾಚ್ ಅವರ್ ಹೇಗೆ ಮಾಡ್ಕೊಳ್ಳೋದು, ಇದು ಅದೇ ಸಬ್ಸ್ಕ್ರೈಬರ್ ಹೇಗೆ ಮಾಡ್ಕೊಳ್ಳೋದು, ಆಮೇಲೆ ವಾಚ್ ಅವರು ಸಬ್ಸ್ಕ್ರೈಬರ್ ಆದಮೇಲೆ ಡಾಲರ್ಸ್ ಮಾಡ್ತೀವಲ್ಲ ಅದು ಹೇಗೆ ಮಾಡ್ಕೊಳ್ಳೋದು ಅಂತ ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ. ನಾನು ಲೈವಲ್ಲಿ ಯಾವಾಗಲೂ ಕೇಳ್ತಾ ಇರ್ತಾರೆ, ಡಾಲರ್ಸ್ ಮಾಡಿದ್ರೆ ಹೇಗೆ, ಏನು ಹಂಗಂದರೆ ಡಾಲರ್ಸ್ ಅಂದರೆ ಹೇಗೆ ಏನು ಅಂತಲೂ ತುಂಬ ಜನ ಕೇಳವ್ರೆ. ಆಮೇಲೆ ಡಾಲರ್ಸ್ ಮಾಡೋದು ಹೇಗೆ ಅಂತಲೂ ಕೇಳವ್ರೆ. ಅಂಥವ್ರಿಗೆ ತುಂಬ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. 4000 ಸಬ್ಸ್ಕ್ರೈಬರು 1000 ವಾಚ್ ಅವರ್ ಆದ ತಕ್ಷಣ ನಿಮಗೆ ದುಡ್ಡು ಬರೋದಿಲ್ಲ. ನನಗೆ ಅದನ್ನು ಕೇಳವ್ರೆ. ಬೇರೆಯವ್ರ ಲೈವ್ಗೆ ಹೋದಾಗ ಅವರು ಕೇಳವ್ರೆ, ನಿಮಗೆ 4000 ವಾಚ್ ಅವರು 1000 ಸಬ್ಸ್ಕ್ರೈಬರ್ ಆದ ತಕ್ಷಣ ನಮಗೆ ದುಡ್ಡು ಬರುತ್ತಾ ಅಂತ. ಖಂಡಿತ ಬರೋದಿಲ್ಲ. ಡಾಲರ್ಸ್ $100 ಮಾಡಬೇಕು, $100 ನಾವು ಮಾಡಬೇಕು ಅಂತ ನಾವು ಹೇಳಿದಾಗ ಅದು ಯಾವ ಥರ ಮಾಡೋದು, ಹೇಗೆ ಮಾಡೋದು ಅಂತಲೂ ಕೇಳವ್ರೆ. ಅಂಥವ್ರಿಗೆ ತುಂಬಾ ಯೂಸ್ ಆಗುತ್ತೆ. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ. 4000 ವಾಚ್ ಅವರು 1000 ಸಬ್ಸ್ಕ್ರೈಬರ್ ಆದಮೇಲೆ ಅದು ಮಾನಿಟೈಸನ್ ಆಗುತ್ತೆ, ಚಾನಲ್ ಮಾನಿಟೈಸನ್ ಆಗುತ್ತೆ. ಮಾನಿಟೈಸನ್ ಆದಮೇಲೆ ಆವಾಗ ಡಾಲರ್ಸ್ ಕೌಂಟ್ ನಮಗೆ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಅರ್ನಿಂಗ್ ಸ್ಟಾರ್ಟ್ ಆಗಿ ನಾವು $100 ಆದಮೇಲೆ ನಮಗೆ ಪೇಮೆಂಟ್ ಬರೋದು. $100 ನಾವು ಯಾವ ಥರ ಮಾಡಬೇಕು ಅಂದರೆ ಲಾಂಗ್ ವೀಡಿಯೋ ಹಾಕಬೇಕು. ಲಾಂಗ್ ವೀಡಿಯೋ ಏನಕ್ಕೆ ಗೊತ್ತಾ? ನಾನು ಲಾಸ್ಟ್ ವೀಡಿಯೋದಲ್ಲೂ ತುಂಬ ವೀಡಿಯೋದಲ್ಲೂ ಹೇಳಿದ್ದೀನಿ, ಆದಷ್ಟು ಲಾಂಗ್ ವೀಡಿಯೋ ಹಾಕಿ, ಲಾಂಗ್ ವೀಡಿಯೋ ಹಾಕಿ ಅಂತ. ಆ ಲಾಂಗ್ ವೀಡಿಯೋ ಏನಕ್ಕೋಸ್ಕರ ಹಾಕ್ತಾರೆ ಅಂತ ನಾನು ನಿಮ್ಮ ಹತ್ರ ಇವಾಗ ನಿಮ್ಮ ಹತ್ರ ಹೇಳ್ತೀನಿ ನೋಡಿ. ಇವಾಗ ನಾವು ಇವಾಗ ಲಾಂಗ್ ವೀಡಿಯೋ ಹಾಕ್ತೀವಾ, ಒಂದು 20-25 ನಿಮಿಷದ ವೀಡಿಯೋ ಹಾಕ್ರಿ, ಇಲ್ಲಾಂದರೆ ಒಂದು 30 ನಿಮಿಷದ ವೀಡಿಯೋ ನೋಡಿರಿ. 30 ನಿಮಿಷದ ವೀಡಿಯೋ ಏನಾರು ಹಾಕೋಕ್ಕಾಗತ್ತಾ? ಇಲ್ಲಾಂದರೆ ಒಂದು 20 ನಿಮಿಷದ್ದು, 25 ನಿಮಿಷದ್ದು, ಆ ಥರ ಆದಷ್ಟು ಸ್ವಲ್ಪ ಲಾಂಗ್ ವೀಡಿಯೋ ಇದ್ದರೆ ನಿಮಗೆ ಅದರಲ್ಲಿ ಒಂದು 30 ನಿಮಿಷದ ವೀಡಿಯೋ ಏನಾದರೂ ಹಾಕ್ತು ಅಂದರೆ 5 ಸರಿ ಅಡ್ವರ್ಟೈಸ್ಮೆಂಟ್ ಬರುತ್ತೆ. 4ರಿಂದ 5 ಸರಿ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಅದೊಂದು ನಿಮಗೆ ಲಾಭ ತುಂಬ. ಏಕೆ ವೀಡಿಯೋ ಆನ್ ಮಾಡ್ತಾರಲ್ಲ ಬೇರೆಯವರು, ಅದರಿಂದನೂ ನಿಮಗೆ ಡಾಲರ್ಸ್ ಬರುತ್ತೆ. ಆಮೇಲೆ ಅದು 5 ಸಲ ಬರುತ್ತಲ್ಲ ಅಡ್ವರ್ಟೈಸ್ಮೆಂಟು, ಅದರಿಂದನೂ ನಿಮಗೆ ಡಾಲರ್ಸ್ ಕೌಂಟ್ ಆಗುತ್ತೆ. ಎರಡೂ ಕಡೆಯಿಂದ ನಿಮಗೆ ಡಾಲರ್ಸ್ ಕೌಂಟ್ ಆಗುತ್ತೆ. ಅದು ಬೇಗ ನಾವು ಡಾಲರ್ಸ್ ಬೇಗ ನಾವು ಮಾಡ್ಕೋಬೋದು. ಹೇಗೆ ಅಂದರೆ ಇವಾಗ 5 ಸಲ ನಮಗೆ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, 5 ಸರಿ ಅಡ್ವರ್ಟೈಸ್ಮೆಂಟ್ ಬಂದರೆ ಸ್ಕಿಪ್ ಮಾಡಿಬಿಡ್ತಾರೆ. 5 ಸರಿ ಅಡ್ವರ್ಟೈಸ್ಮೆಂಟ್ ಯಾರೂ ನೋಡೋದಿಲ್ಲ, ಯಾರೂ ನೋಡೋದಿಲ್ಲ. ಅದು ಅಪರೂಪ, ಯಾರೋ ಒಬ್ಬರು ಇಬ್ಬರು, 100ದಲ್ಲಿ ಒಂದು ಇಬ್ಬರು 3 ಜನ ನೋಡ್ತಾರೆ, ಒಂದು 5-10 ಜನ ನೋಡ್ತಾರೆ, ಅಷ್ಟೇ ನೋಡೋದು. ಅಡ್ವರ್ಟೈಸ್ಮೆಂಟ್ ಯಾರೂ ಅಷ್ಟು ಸ್ಕಿಪ್ ಮಾಡಿಬಿಡ್ತಾರೆ. ಹಾಗೂ ಆ ಸ್ಕಿಪ್ ಮಾಡಿಬಿಟ್ಟು ಅವ್ರೇನು ಮಾಡ್ತಾರೆ ಗೊತ್ತಾ, ಇವಾಗ ನಾವು ಸ್ಕಿಪ್ ಮಾಡ್ತೀವಲ್ಲ, ಅದು ಸ್ಕಿಪ್ ಮಾಡೋಕ್ಕೆ ಮುಂಚೆ ಒಂದು ಎರಡು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅದನ್ನ ಸ್ಕಿಪ್ ಮಾಡೋಕ್ಕಾಗೋದಿಲ್ಲ, ಅವರು ಸ್ಕಿಪ್ ಮಾಡೋಕ್ಕಾಗೋದಿಲ್ಲ. ಅದು ಎರಡು ಫುಲ್ ಆದಮೇಲೆ ಮತ್ತೆ ಸ್ಕಿಪ್ ಅಂತ ನಮಗೆ ಮೆಸೇಜ್ ಬರೋದು. ನೀವು ಅಬ್ಸರ್ವ್ ಮಾಡಿರಿ, ಯಾರ್ದಾದ್ರೂ ಒಂದು ವೀಡಿಯೋ ಆನ್ ಮಾಡಿ ನೋಡಿರಿ, ಅವಾಗ ನಿಮಗೆ ಅರ್ಥ ಆಗುತ್ತೆ. ನೀವು ಒಂದು 5 ನಿಮಿಷದ ವೀಡಿಯೋ ಆನ್ ಮಾಡಿ ನೋಡಿರಿ, ಮೋನೋ ಚಾನಲ್ ಆಗಿರೋರ್ದು, ಅದಕ್ಕೆ ಎಷ್ಟು ಅಡ್ವರ್ಟೈಸ್ಮೆಂಟ್ ಬರುತ್ತೆ. 10 ನಿಮಿಷದ್ದು ಆನ್ ಮಾಡಿ ನೋಡಿರಿ, ಅದಕ್ಕೆ ಎಷ್ಟು ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಆಮೇಲೆ 20-25 ನಿಮಿಷದ್ದು ಇರ್ತದಲ್ಲ ವೀಡಿಯೋ, ಅದನ್ನು ಆನ್ ಮಾಡಿ ನೋಡಿರಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ಅದು ತುಂಬ ಜನಕ್ಕೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಎಷ್ಟು ಅಡ್ವರ್ಟೈಸ್ಮೆಂಟ್ ಬರುತ್ತೆ ಅಂತ. ಅದನ್ನ ಆನ್ ಮಾಡಿದಾಗಲೇ ನಿಮಗೆ ಗೊತ್ತಾಗೋದು. ಅದನ್ನು ನಮಗೆ ಆ ಥರ ಆನ್ ಮಾಡಿದಾಗ ಅದು ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ, ಓ ಲಾಂಗ್ ವೀಡಿಯೋ ಹಾಕಿದ್ರೆ ಅಡ್ವರ್ಟೈಸ್ಮೆಂಟ್ ಜಾಸ್ತಿ ಬರುತ್ತೆ, ಅದರಿಂದ ನಮ್ಗೆ ಡಾಲರ್ಸ್ ಬೇಗ ಕೌಂಟ್ ಆಗುತ್ತೆ ನಮಗೆ ಅಂತ ಆ ಥರ ನಿಮ್ಗೆ ಅರ್ಥ ಆಗೋಯ್ತು ಅಂದರೆ ಆವಾಗ ನೀವೇ ಮಾಡ್ತೀರಾ, ಆದಷ್ಟು ಲಾಂಗ್ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀರಾ, ಆವಾಗ ನಿಮಗೆ ಡಾಲರ್ಸ್ ಬೇಗ ಕೌಂಟ್ ಆಗುತ್ತೆ. ಆಗಿರೋರು ಏನು ಮಾಡ್ತಾರೆ, ಬರೀ 2 ನಿಮಿಷದ್ದು, 3 ನಿಮಿಷದ್ದು, 5 ನಿಮಿಷದ್ದು ವೀಡಿಯೋ ಹಾಕ್ತಾರಲ್ಲ, ಅಡ್ವರ್ಟೈಸ್ಮೆಂಟ್ ಬರೋದಿಲ್ಲ. ಬರೀ ವೀಡಿಯೋ ಅಷ್ಟಕ್ಕೇ ನಿಮಗೆ ಡಾಲರ್ಸು ಅಷ್ಟು ಕೌಂಟ್ ಆಗೋದಿಲ್ಲ. ಅದು ಅಷ್ಟು ಕೌಂಟ್ ಆಗೋ ಅಡ್ವರ್ಟೈಸ್ಮೆಂಟೇ ಬರೋದಿಲ್ವಲ್ಲ. ಮೋನೋ ಆದಮೇಲೆ ಪ್ರತಿಯೊಂದು ವೀಡಿಯೋಕ್ಕೂ ಅಡ್ವರ್ಟೈಸ್ಮೆಂಟ್ ಬಂದ್ರೇ ನಮಗೆ ಅದರಿಂದನೇ ನಮಗೆ ಡಾಲರ್ಸ್ ಕೌಂಟ್ ಆಗೋದು. ಅದು ಒಬ್ಬರು 3 ನಿಮಿಷ 4 ನಿಮಿಷದೆಲ್ಲ ವೀಡಿಯೋ ಹಾಕ್ತಾರೆ, ಅಡ್ವರ್ಟೈಸ್ಮೆಂಟ್ ಬರೋದಿಲ್ಲ. ಅದಕ್ಕೆ ಇದು ಲೇಟ್ ಆಗುತ್ತೆ, ನಿಮಗೆ ಡಾಲರ್ಸ್ ಬರೋದು ತುಂಬ ಲೇಟ್ ಆಗುತ್ತೆ. ಆದಷ್ಟು ಲಾಂಗ್ ವೀಡಿಯೋ ಹಾಕಿ, ಅವಾಗ ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕೆ ನೀವು ಮೋನೋ ಚಾನಲ್ ಓಪನ್ ಮಾಡೋರು ಆದಷ್ಟು ಲಾಂಗ್ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡಿ. ಚಿಕ್ಕ ಚಿಕ್ಕ ವೀಡಿಯೋಗಳು ಹಾಕಕ್ಕೆ ಹೋಗ್ಬೇಡ್ರಿ. ಅವಾಗ ನೀವು ಇವಾಗಿಂದ ಚಿಕ್ಕ ಚಿಕ್ಕ ವೀಡಿಯೋ ಹಾಕ್ಬಿಡ್ತೀರಾ, ಚಿಕ್ಕ ಚಿಕ್ಕ ವೀಡಿಯೋ ಹಾಕಿ ಅವಾಗ ಏನಾರು ನಿಮಗೆ ಇದು ಅಡ್ವರ್ಟೈಸ್ಮೆಂಟ್ ಬರಲಿಲ್ಲ ಅಂದರೆ, ಮೋನೋ ಆಗೋಕ್ಕೆ ಮುಂಚೆ ಹೇಳ್ತಾರೆ, ಮೋನೋ ಆಗೋಕ್ಕೆ ಮುಂಚೆ ಬರೀ ವಾಚ್ ಅವರು ಲೆಸ್ ಆಗುತ್ತೆ, ವಾಚ್ ಅವರು ಅಷ್ಟು ನಿಮಗೆ ವಾಚ್ ಅವರು ಅಷ್ಟು ಸಿಗೋದಿಲ್ಲ, ಅದೇ ಲಾಂಗ್ ವೀಡಿಯೋದಲ್ಲಿ ಸಿಗುತ್ತೆ. ಅದಕ್ಕೋಸ್ಕರನೇ ನೀವು ಆದಷ್ಟು ಲಾಂಗ್ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡಿ. ಯಾವಾಗ ನೀವು ಚಾನಲ್ ಓಪನ್ ಮಾಡ್ತೀರಲ್ಲ ಆವಾಗ ಲಾಂಗ್ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡಿ. ಆವಾಗ ಮೋನೋ ಆದಮೇಲೆ ನಿಮಗೆ ಅದು ಯೂಸ್ ಆಗುತ್ತೆ. ನೀವು ಮೋನೋ ಆಗೋಯ್ತು, ಮಾನಿಟೈಸನ್ ಆನ್ ಆಗುತ್ತಲ್ಲ, ಅವಾಗ ಅದು ಆ ವೀಡಿಯೋಗೆಲ್ಲ, ಹಳೆ ವೀಡಿಯೋಗೆಲ್ಲ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಯಾರಾದರೂ ಆನ್ ಮಾಡಿದ್ರೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಆ ವೀಡಿಯೋ ಆನ್ ಮಾಡ್ದ ಇವಾಗ ಆನ್ ಮಾಡ್ತಾರಲ್ಲ, ಆನ್ ಮಾಡಿದ ತಕ್ಷಣ ಒಂದು ಅಡ್ವರ್ಟೈಸ್ಮೆಂಟ್ ಬರುತ್ತೆ ಗೊತ್ತಾ, ಅದನ್ನ ಸ್ಕಿಪ್ ಮಾಡೋಕ್ಕಾಗೋದಿಲ್ಲ ಯಾರೂ. ಅದು ಒಂದು ಎರಡು ಆದಮೇಲೆ ಸ್ಕಿಪ್ ಮಾಡೋಕ್ಕಾಗೋದು ಅದು ಅಡ್ವರ್ಟೈಸ್ಮೆಂಟ್. ಆವಾಗಲೇ ಆ ವೀಡಿಯೋ, ಅದು 2 ವೀಡಿಯೋ ಆದ 2 ಶಾರ್ಟ್ಸ್, 10 ಶಾರ್ಟ್ಸ್ ವೀಡಿಯೋ ಅಲ್ಲ, ಅದೇ ಈಗ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಅಡ್ವರ್ಟೈಸ್ಮೆಂಟ್ ಬಂದಾದಮೇಲೆ ಸ್ಕಿಪ್ ಅಂತ ಬರುತ್ತಲ್ಲ, ಅವಾಗ ಸ್ಕಿಪ್ ಮಾಡಿಬಿಡ್ತಾರೆ. ಆ ಸ್ಕಿಪ್ ಅಂತ ಬರೋದು ಗಂಟನಾರ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ ನಮಗೆ, ಅದರಿಂದ ನಮಗೆ ಡಾಲರ್ಸ್ ಕೌಂಟ್ ಆಗುತ್ತೆ. ಅದಕ್ಕೆ ಆದಷ್ಟು ಲಾಂಗ್ ವಿಡಿಯೋ ಮಾಡಿ, ಆವಾಗ ನಿಮಗೆ ಬೇಗ ನೀವು ಡಾಲರ್ಸು ಇದು ಮಾಡ್ಬೋದು, $100 ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಇನ್ನೇ ನಮಗೂ ಗೊತ್ತಿರಲಿಲ್ಲ, ನಮಗೆ ನಾವು Namana Cooking YouTube channel open ಮಾಡಿದಾಗ ನಮಗೆ ಗೊತ್ತಿರಲಿಲ್ಲ, ಈ ಐಡಿಯಾ ಎಲ್ಲ ನಮಗೆ ಗೊತ್ತಿರಲಿಲ್ಲ. ಆಮೇಲೆ ಆಮೇಲೆ ನಮ್ಗೆ ಗೊತ್ತಾದದ್ದು. ಮೊನ್ನೆ ನಾನು ಒಂದು ಯಾರ್ದೋ ಒಬ್ಬರದು ಆನ್ ಮಾಡಿದ್ದೆ, 30 ನಿಮಿಷ ಅಡ್ವರ್ಟೈಸ್ಮೆಂಟ್. ನನಗೆ ಆವಾಗಲೇ ನನಗೆ ಗೊತ್ತಾದದ್ದು, 30 ನಿಮಿಷದ್ದು ಒಂದು ವೀಡಿಯೋ ಹಾಕಿದ್ರೆ, ಒಂದು 30 ನಿಮಿಷದ ಒಂದು ವೀಡಿಯೋ ಹಾಕಿದ್ರೆ, ಲಾವಣ್ಯ ಅಂತ ಒಬ್ಬರು ನಮ್ಮ ಲೈವ್ ಬರ್ತಾ ಇರ್ತಾರೆ ಲಾವಣ್ಯ ಅಂತ, ಅವ್ರು 30 ನಿಮಿಷದ ವೀಡಿಯೋ ಹಾಕಿದರು. ನಾನು ಆ 30 ನಿಮಿಷದ ವೀಡಿಯೋ ಆನ್ ಮಾಡಿದ್ದೆ. ನಾನು ಫ್ರೀಯಾಗಿ ಕೂತಿದ್ದೆ, ಇಲ್ಲ ನನಗೂ ಗೊತ್ತಾಗ್ತಾ ಇರಲಿಲ್ಲ, ನನಗೆ ಈ ಐಡಿಯಾ ಗೊತ್ತಾಗ್ತಾ ಇರಲಿಲ್ಲ. ಫ್ರೀಯಾಗಿ ಕೂತಿರ್ಬೇಕಾದ್ರೆ ಸುಮ್ಮನೆ ಆ ವೀಡಿಯೋ ಕೇಳಿಸ್ಕೊತಾ ಇದ್ದೆ. ಅವ್ರು ಏನೋ ಯಾರಿಗೋ ಒಬ್ಬ ಯಾವುದೋ ಒಂದು ವೀಡಿಯೋ ಹಾಕಿದ್ರು, ಏನೋ ಒಂದು ಬೈಯೋದು, ಯಾರ್ದೋ ಒಂದು ವೀಡಿಯೋ ಹಾಕಿದ್ರು, ಅದು ಏನು ಬೈತಾ ಇರ್ಬೋದು ಅಂತ ಕೇಳಿಸ್ಕೊತಾ ಇದ್ದೆ. ಅವಾಗ 5 ಸರಿ ಬಂತು ಅಡ್ವರ್ಟೈಸ್ಮೆಂಟು, 5 ಸರಿ ಬಂತು. ನಾನು 3 ಸಲ ಬಿಟ್ಟೆ, 2 ಸಲ ನಾನು ಎಂಡ್ ಮಾಡಿಬಿಟ್ಟು ನಾನು ಅಡ್ವರ್ಟೈಸ್ಮೆಂಟ್ ತೆಗೆದೆ ನಾನು. ಆದರೆ ತೆಗಿಯೋಕ್ಕೆ ಮುಂಚೆ 2 ಅಡ್ವರ್ಟೈಸ್ಮೆಂಟ್ ಆದಮೇಲೆ ಸ್ಕಿಪ್ ಅಂತ ಬರೋದು. ಆಮೇಲೆ ಪಾಪ ನಮ್ಮ ಲೈವ್ ಬಂದು ಸಪೋರ್ಟ್ ಮಾಡ್ತಾ ಇರ್ತಾರಲ್ಲ ಅಂದ್ಬಿಟ್ಟು ನಾನು 3 ಸಲ ಅಡ್ವರ್ಟೈಸ್ಮೆಂಟ್ ಬಿಟ್ಟೆ ನಾನು. ಅವಾಗ ಎಷ್ಟು ಸಲ ಬರ್ಬೋದು ಅಂದ್ಕೊಂಡು 3 ಸಲ ಅಲ್ಲಿಗೆ 30 ಮಿನಿಟ್ಸ್ ನಾವು ವೀಡಿಯೋ ಹಾಕಿದ್ರೆ ಹಂಗಾರೆ 5 ಸಲ ಬರುತ್ತಾ ಅಂತ ನನಗೆ ಆವಾಗಲೇ ಗೊತ್ತಾದದ್ದು. ಅದಕ್ಕೆ ಆದಷ್ಟು ಲಾಂಗ್ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡಿ, ಅದರಿಂದ ನಿಮಗೆ ಡಾಲರ್ಸ್ ಕೌಂಟ್ ಆಗುತ್ತಾ ಒಂದು. ಆಮೇಲೆ ಡೈಲಿ ವೀಡಿಯೋಸ್ ಹಾಕಿ, ಡೈಲಿ ವೀಡಿಯೋಸ್ ಹಾಕಿ, ಆದಷ್ಟು ಲೈವಾಗಿ ಕಮ್ಮಿ ಮಾಡಿ. ಲೈವಿಂದ ನಮಗೇನೂ ಸಿಗೋದಿಲ್ಲ, ಬರೀ 1 ಸೆನ್ಸು 2 ಸೆನ್ಸು ಅಂದರೆ 1 ಪೈಸಾ 2 ಪೈಸಾ ಆ ಥರ ಸಿಗುತ್ತೆ. $100 ಅಂದರೆ ಹೆಂಗೆ ಗೊತ್ತಾ ನಮಗಾಗೋದು, 1 ಸೆನ್ಸಿಂದ ಸ್ಟಾರ್ಟ್ ಆಗುತ್ತೆ. 1 ಸೆನ್ಸು 2 ಸೆನ್ಸು, ಅದು 100 ಸೆನ್ಸ್ ಆದಮೇಲೆ $1 ನಮಗಾಗೋದು. 100 ಸೆನ್ಸ್ ಆಗಬೇಕು, ಅವಾಗೇ $1 ಆಗೋದು. ಅದಕ್ಕೆ ಆದಷ್ಟು ಲೈವ ಕಮ್ಮಿ ಮಾಡಿ. ನಾವು ಲೈವ್ ಮಾಡ್ತಾಯಿದ್ದೀನಿ, ನಾನೇನು ಲೈವ್ ಮಾಡ್ತಾಯಿಲ್ಲ ಅಂತ ಹೇಳ್ತಾ ಇಲ್ಲ, ನಾನು ಲೈವ್ ಮಾಡ್ತೇನೆ, ನಂದು ಮೋನೋ ಆಗೈತೆ ಚಾನಲು. ಆದರೂ ನಾನು ಏನಕ್ಕೋಸ್ಕರ ಲೈವ್ ಮಾಡ್ತಾಯಿದ್ದೀನಿ ಅಂದರೆ, ನಾವು ವೀಡಿಯೋಸ್ ಹಾಕ್ತಾಯಿಲ್ಲ, ನಮಗೆ ಟೈಮ್ ಸಾಕಾಗ್ತಾಯಿಲ್ಲ, ನನಗೂ ನನ್ನ ಮಗಳಿಗೂ ಟೈಮ್ ಸಾಕಾಗ್ತಾಯಿಲ್ಲ. ನಾವು ಬೆಳಗ್ಗೆ ಹೋದರೆ ಸಾಯಂಕಾಲನೇ ಬರೋದು. ಅಕಸ್ಮಾತು ಸುಮ್ಮನೆ ಹಾಗೇ ಬಿಟ್ಬಿಟ್ರೆ, ಇವಾಗ ನಾನು ಲೈವು ಇದು ವೀಡಿಯೋಸು ಹಾಕ್ತಾಯಿಲ್ಲ, ಆಮೇಲೆ ಶಾರ್ಟ್ಸ್ ವೀಡಿಯೋನೂ ಹಾಕ್ತಾಯಿಲ್ಲ. ಈ ಲೈವು ಸ್ಟಾಪ್ ಮಾಡಿಬಿಟ್ರೆ, ವೀಡಿಯೋ ಇಲ್ವಲ್ಲ ಅಂದ್ಬಿಟ್ಟು ಲೈವು ಸ್ಟಾಪ್ ಮಾಡಿಬಿಟ್ರೆ ನನಗೆ ಆವಾಗ ಚಾನಲ್ ಗ್ರೋ ಆಗೋದಿಲ್ಲ. ಅದೊಂದಕ್ಕೋಸ್ಕರ ನಾನು ಲೈವ್ ಮಾಡ್ತಾ ಇರೋದು ಅಷ್ಟೇ. ಆದಷ್ಟು ಇನ್ಮೇಲೆ ಮುಂದಿನ ದಿನಗಳಲ್ಲಿ ನಾವು ವೀಡಿಯೋಸ್ ಹಾಕ್ತೀವಿ, ಅಲ್ಲಿ ತನಕನಾದ್ರೂ ಚಾನಲ್ ಆ್ಯಕ್ಟಿವ್ ಆಗಿರಬೇಕಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಲೈವ್ ಮಾಡ್ತಾಯಿರೋದು. ಹೊಸಬ್ರು ಹೊಸಬ್ರು ಬರ್ತಾರಲ್ಲ, ಅವರು ನಮಗೆ ಕನೆಕ್ಟ್ ಆಗಲಿ, ನಮ್ಮ ಚಾನಲ್ ಕನೆಕ್ಟ್ ಆಗಲಿ ಅಂತ ಅದಕ್ಕೋಸ್ಕರ ನಾನು ಲೈವ್ ಮಾಡ್ತಾಯಿರೋದು. ಮೋನೋ ಚಾನಲ್ ಅವರು ಯಾರೂ ಲೈವ್ ಮಾಡೋದಿಲ್ಲ ಗೊತ್ತಾ, ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ. ಜಾಸ್ತಿ 1 ಲ್ಯಾಕು 2 ಲ್ಯಾಕು ಅಂತ ಹೋಗಿರ್ತದಲ್ಲ ನೋಡಿರಿ ವ್ಯೂಸು, ಆ ಥರ ಚಾನಲ್ ಚೆಕ್ ಮಾಡಿರಿ, ಅವಾಗ ನಿಮಗೆ ಅರ್ಥ ಆಗುತ್ತೆ ಅವರು ಎಷ್ಟು ದಿನ ಆಗೈತೆ ಲೈವ್ ಮಾಡಿ ಅಂತ, ಎಷ್ಟು ದಿನ ಲೈವ್ ಮಾಡಾಗೈತೆ ಅಂತ, ಲೈವ್ ಮಾಡಿ ಎಷ್ಟು ದಿನ ಆಗೈತೆ ಅಂತ ಅವಾಗ ನಿಮ್ಮ ಚಾನಲ್ ಚೆಕ್ ಮಾಡಿದ್ರೇ ಗೊತ್ತಾಗೋದು. ಅದಕ್ಕೆ ನೀವೇನು ಮಾಡಬೇಕು, ಆದಷ್ಟು ಮೋನೋ ಆದರೆ ಇದು ಸ್ವಲ್ಪ ಲೈವ್ ಕಡಿಮೆ ಮಾಡಬೇಕು, ಅವಾಗ ನಮಗೆ ವ್ಯೂಸ್ ಬರುತ್ತೆ ಒಂದು.
ಇನ್ನೊಂದೇನು ಅಂದರೆ, ಇವಾಗ ನೀವು ಮಾನಿಟೈಸನ್ ಆಗಿರ್ತದೆ ಅಂದ್ಕೊಳ್ರಿ. ಈಗ ಬೇರೆಯವ್ರ ಲೈವ್ಗೆ ಹೋಗಿ ಸಪೋರ್ಟ್ ಮಾಡಿರ್ತೀರ, ಬೇರೆಯವ್ರ ಲೈವ್ಗೆ ಹೋಗಿ ಸಪೋರ್ಟ್ ಮಾಡಿರ್ತೀರ. ಈ ಮೋನೋ ಆಗಿಲ್ಲದೆ ಇರೋರು ಆಗಿರೋರು ತುಂಬ ಜನ ಲೈವ್ ಮಾಡ್ತಾ ಇರ್ತಾರಲ್ಲ, ಅವ್ರ ಲೈವ್ಗೆ ಹೋಗಿ ಇವಾಗ ನಾನು ಸಪೋರ್ಟ್ ಮಾಡ್ತೀನಿ. ಈಗ ನನಗೇನು ಬೇಕು, ನನಗೆ ನಮ್ಮ ಮೋನೋ ಆದಮೇಲೆ ಡಾಲರ್ಸ್ ಬೇಕು. ನಮಗೆ ವಾಚ್ ಅವರ್ ಏನು ಅಗತ್ಯ ಇಲ್ಲ, ಅಗತ್ಯ ಇಲ್ವಾ? ಬೇರೆಯವ್ರು ಏನು ಮಾಡ್ತಾರೆ, ಇವಾಗ ನಾವು ಹೋಗಿ ಅವ್ರಿಗೆ ಮಾಡ್ತೀವ, ಸಪೋರ್ಟ್ ಮಾಡ್ತೀವ, ಒಂದು 10 ನಿಮಿಷನೋ 20 ನಿಮಿಷನೋ ಏನೋ ಅವ್ರ ಲೈವಲ್ಲಿ ಇರ್ತೀವಿ, ಇಲ್ಲ ಒಂದು 5 ನಿಮಿಷನ ನಮ್ಗೆ ಎಷ್ಟು ಟೈಮ್ ಐತೆ ಅಷ್ಟು ನಿಮಿಷ ನಾವು ಇರ್ತೀವಿ. ಅವ್ರೇನು ಮಾಡಬೇಕು ಗೊತ್ತಾ, ಮೋನೋ ಆಗಿಲ್ಲ ಅಂದರೆ ಅವ್ರಿಗೆ ಬಂದು ಸಪೋರ್ಟ್ ಮಾಡಿದ್ರು ಸ್ವಲ್ಪ ಸ್ವಲ್ಪ ಏನಾದರೂ ಒಂದು ವಾಚ್ ಅವರಾರು ಸಿಗುತ್ತೆ. ಮೋನೋ ಆಗಿರೋರಿಗೆ ಏನಾದರೂ ಮೋನೋ ಚಾನಲ್ಗೆ ಮೋನೋ ಆಗಿರೋರಿಗೆ ಏನಾರು ಬಂದು ನೀವು ಸಪೋರ್ಟ್ ಮಾಡಬೇಕು ಅಂದರೆ ದಯವಿಟ್ಟು ಅವ್ರ ಲೈವ್ಗೆ ಹೋಗಬೇಡಿ, ಅವ್ರ ವೀಡಿಯೋಸ್ ಆನ್ ಮಾಡಿ ಸಾಕು. ಅವ್ರ ಲೈವ್ಗೆ ಬಂದು ಸಪೋರ್ಟ್ ಮಾಡಿ ಒಂದು 5 ನಿಮಿಷ 10 ನಿಮಿಷ ಅವರು ಬಂದಿದ್ರಲ್ವ ನಾವು ಹೊರ್ಟೋಗುವ ಅಂತ ಇದು ಮಾಡೋಕ್ಕೆ ಹೋಗ್ಬೇಡ್ರಿ. ಇವಾಗ ನಾನು ಒಂದು ವೀಡಿಯೋ ನೋಡಿರ್ತೀನಿ ಅಂದ್ಕೊಳ್ರಿ, ಮೋನೋ ಚಾನಲ್ ಅವ್ರದ್ದೇ ಒಂದು ವೀಡಿಯೋ ನೋಡಿರ್ತೀನಿ. ಮೋನೋ ಚಾನಲ್ ಅವ್ರು ಒಂದು ವೀಡಿಯೋ ನೋಡಿದ್ರೆ ಅವ್ರೇನು ಮಾಡ್ತಾರೆ, ನನ್ನ ಲೈವ್ ಬಂದು ಸಪೋರ್ಟ್ ಮಾಡಿಬಿಡ್ತಾರೆ. ನನ್ನ ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಾರೆ. ಎಷ್ಟು ನಿಮಿಷ ಇರ್ತಾರೆ, ಒಂದು 5 ನಿಮಿಷ ಇರ್ತಾರೆ, ಒಂದು 10 ನಿಮಿಷ ಇರ್ತಾರೆ, ಹೊರ್ಟೋಯ್ತಾರೆ. ನಮಗೆ 5 ನಿಮಿಷ 10 ನಿಮಿಷಕ್ಕೆ ನಮಗೆ ಡಾಲರ್ಸ್ ಬರಲ್ಲ ನಮಗೆ. ಅದೇ ನಾನು ಏನಾದ್ರು ನಿಮ್ಮ ಲೈವ್ ಬಂದರೆ ದಯವಿಟ್ಟು ನಮ್ಮ ವೀಡಿಯೋಸ್ ನೋಡಿ, ನಮ್ಮ ವೀಡಿಯೋ ನೋಡಿ, ಸ್ಕಿಪ್ ಮಾಡ್ದೇ ನಮ್ಮ ವೀಡಿಯೋ ನೋಡಿ. ಅವಾಗ ಅದರಿಂದನಾರ ನಮಗೆ ಡಾಲರ್ಸ್ ಬರುತ್ತೆ. ಬಂದು ನಮ್ಮ ಚಾನಲ್ಗೆ ಬಂದು ನಮ್ಮ ಲೈವ್ ಬಂದು ಸಪೋರ್ಟ್, ನಾವು ಹೆಂಗಿದ್ರು ನೀವು ನಮ್ಮ ವೀಡಿಯೋಸ್ ನೋಡಿದ್ದೀರಲ್ವಾ, ನೀವು ಬಂದು ಸಪೋರ್ಟ್ ಮಾಡಿಬಿಡ್ತೀವಿ ಬಿಡ್ರಿ. ಆ ಥರ ದಯವಿಟ್ಟು ಯಾರು ಮಾಡೋಕ್ಕೆ ಹೋಗ್ಬೇಡ್ರಿ. ಆ ಥರ ಯಾರಾದರೂ ಮೋನೋ ಚಾನಲ್ ಆಗಿರೋರಿಗೆ ಏನಾದರೂ ಲೈವ್ ಮಾಡ್ತಾಯಿದ್ರೆ ದಯವಿಟ್ಟು ಅವ್ರ ಲೈವ್ ಹೋಗೋಕ್ಕೆ ಹೋಗಬೇಡಿ. ಆದಷ್ಟು ಅವ್ರ ವೀಡಿಯೋಗೆ ಸಪೋರ್ಟ್ ಮಾಡಿ. ನೀವು ಲೈವ್ಗೆ ಹೋಗಿ ಸಪೋರ್ಟ್ ಮಾಡಿದ್ರೆ ಅವ್ರಿಗೇನೂ ಸಿಗಲ್ಲ, ಯಾರಿಗೆ ಮೋನೋ ಆಗಿರೋರ್ಗೆ ಏನೂ ಸಿಗಲ್ಲ. ಅದರಿಂದ ಅದರಿಂದ ಅವ್ರಿಗೆ ಏನು ಸಿಗುತ್ತೆ ಅಂದರೆ, ಹೊಸದಾಗಿ ಚಾನಲ್ ಓಪನ್ ಮಾಡಿರ್ತಾರಲ್ಲ, ಹೊಸದಾಗಿ ಯಾರಾದರೂ ಅವ್ರ ಲೈವ್ ಜಾಯ್ನ್ ಆಗ್ತಾರೆ, ಅದಕ್ಕೆ ಸಬ್ ಸಿಗ್ತದೆ ಅಷ್ಟೇ, ಸಬ್ಸ್ಕ್ರೈಬರ್ ಸಿಗ್ತಾರೆ ಅವ್ರಿಗೆ. ಅವ್ರು ನಿಮ್ಗೆ ಆಲ್ರೆಡಿ ನೀವು ಸಬ್ ಆಗಿರ್ತೀರಲ್ವ, ಅವ್ರಿಗೆ ಹೋಗಿ ಲೈವ್ ಹೋಗಿ ಸಪೋರ್ಟ್ ಮಾಡೋ ಅವಶ್ಯಕತೆ ಇಲ್ಲ. ದಯವಿಟ್ಟು ಅವ್ರೇನಾದ್ರು ನಿಮ್ಗೆ ಸಪೋರ್ಟ್ ಮಾಡ್ತು ಅಂದರೆ ದಯವಿಟ್ಟು ಅವ್ರ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿರಿ. ಆದಷ್ಟು ನೀವು ವೀಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೇ ಅವ್ರಿಗೆ ಹೆಲ್ಪ್ ಆಗುತ್ತೆ. ಆಮೇಲೆ ಇನ್ನೊಂದು, ಅವ್ರು ಬಂದು ನಿಮ್ಮ ವೀಡಿಯೋಸ್ ಎಲ್ಲ ಪೂರ್ತಿಯಾಗಿ ನೋಡಿರ್ತಾರೋ ಏನೋ, ಅದು ಎರಡನೇ ಸೆಕೆಂಡ್ರಿ, ಅದು ನಮ್ಗೆ ಗೊತ್ತಿಲ್ಲ, ಅದು ಎಷ್ಟೆಷ್ಟು ನೋಡ್ತಾರೋ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಯಾರಾದರೂ ಒಬ್ರದ್ದು ವೀಡಿಯೋ ನೋಡಿದ್ರೆ ದಯವಿಟ್ಟು ಚಾನಲ್ ಇರೋರು, ಚಾನಲ್ ಇಲ್ಲದೇ ಇರೋರ್ಗೆ ಏನು ಹೇಳೋಕ್ಕಾಗಲ್ಲ ನಾವು. ಚಾನಲ್ ಇಲ್ಲದೇ ಇರೋರು, ಚಾನಲ್ ಇಲ್ಲದೇ ಈ ಸುಮ್ಮನೆ ವೀಡಿಯೋಸ್ ನೋಡ್ತಾ ಅವ್ರಿಗೆ ಹೇಳೋಕ್ಕಾಗಲ್ಲ. ಚಾನಲ್ ಇರೋರ್ಗೆ ನಾನು ಹೇಳ್ತಾ ಇರೋದು, ಚಾನಲ್ ಯಾರಾದರೂ ಚಾನಲ್ ಮಾಡಿರ್ತೀರಲ್ಲ, ಅವರು ಬೇರೆಯವ್ರ ವೀಡಿಯೋ ನೋಡಿದ್ರೆ ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಪೂರ್ತಿಯಾಗಿ ವೀಡಿಯೋ ನೋಡಿ. ಸ್ವಲ್ಪ ಸ್ವಲ್ಪ ನೋಡ್ಬಿಟ್ಟು ಇವಾಗ ಒಂದು 10 ನಿಮಿಷ 15 ನಿಮಿಷ ವೀಡಿಯೋ ಇರ್ತದೆ, ದಯವಿಟ್ಟು 2 ನಿಮಿಷ ವೀಡಿಯೋ ನೋಡೋದು, ಕಮೆಂಟ್ ಹಾಕ್ಬಿಡೋದು, ದಯವಿಟ್ಟು ಹಾಗೆ ಮಾಡಬೇಡಿ. ದೇವ್ರು ನೋಡ್ತಾ ಇರ್ತಾನಲ್ವ, ನಾವು ಹಾಕಿರೋರು ವೀಡಿಯೋ ಹಾಕಿರ್ತಾರಲ್ಲ, ಅವ್ರು ನೋಡದೇ ಇದ್ರೂ ಮೇಲೊಬ್ಬರು ಅಂತ ಒಬ್ರು ಇರ್ತಾರಲ್ವ, ಅವ್ರು ನೋಡಿರ್ತಾರಲ್ವ, ಆ ಥರ ಎಲ್ಲ ಇದು ಮಾಡೋಕ್ಕೆ ಹೋಗ್ಬೇಡ್ರಿ. ಯಾರ್ದಾದ್ರೂ ವೀಡಿಯೋ ಆನ್ ಮಾಡಿದ್ರೆ ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ. ಅದರಿಂದ ನಾವು ಏನೂ ಕಳ್ಕೊಳ್ಳೋದಿಲ್ಲ, ನಾವು ಅದರಿಂದ ನಮ್ಗೆ ಯಾವ ಏನೂ ಲಾಸ್ ಆಗೋದಿಲ್ಲ.
ಅದರಿಂದ ನಮಗೇನು ಲಾಸ್ ಆಗೋದಿಲ್ಲ. ಯಾರಾದರೂ ನಿಮ್ಮ ವೀಡಿಯೋ ನೋಡಿ ಕಮೆಂಟ್ ಹಾಕಿದರೆ ದಯವಿಟ್ಟು ನೀವು ಅವ್ರ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಅವಾಗ ನಿಮಗೆ ವಾಚ್ ಅವರ್, ನೀವು ಮೋನೋ ಆಗಲಿಲ್ಲ ಅಂದರೆ ವಾಚ್ ಅವರ್ ಸಿಗುತ್ತೆ ನಿಮಗೆ. ಅವ್ರೇನಾರು ನಿಮ್ಮ ವೀಡಿಯೋ ನೋಡಿದ್ರೆ ಮೋನೋ ಆಗಿರೋರಿಗೆ ನಿಮಗೆ ಡಾಲರ್ಸ್ ಸಿಗುತ್ತೆ. ಅದರಿಂದ ನೀವು ಡಾಲರ್ಸ್ ಮಾಡ್ಬೋದು. ಆಮೇಲೆ ಇನ್ನೊಂದು ಯಾವ ಥರ ಮಾಡ್ಬೋದು ಡಾಲರ್ಸ್ ಅಂದರೆ, ಯಾರಾದರೂ ಮೋನೋ ಆಗಿರೋರು ಈ ಇದಾಗಿರ್ತದ್ರೆ ಏನಾದ್ರು ನೀವು ಶಾಪಿಂಗ್ ಮಾಡಿರ್ತೀರಲ್ಲ, ಆದರೆ 10,000 ಸಬ್ಸ್ಕ್ರೈಬರ್ ಆದಮೇಲೆ ಅದು ಲಿಂಕು ಹಾಕೋದು. ಏನಾದ್ರು ಪರ್ಚೇಸ್ ಮಾಡಿದ್ರೆ ಸ್ಟ್ಯಾಂಡು, ಈ ಅದು ರಿಂಗ್ ಲೈಟ್ ಅಂತಾರಲ್ಲ, ಅದು ಏನಾದರೂ ಹಾಕಿದರೆ ರಿಂಗ್ ಅದನ್ನ ನಿಮ್ಮ ಲಿಂಕ್ ಹಾಕ್ಕೊಳ್ರಿ ನಿಮ್ಮ ಚಾನಲ್ಗೆ. ಅವಾಗ ಬೇರೆಯವ್ರು ಏನಾದರೂ ಅದನ್ನ ಯೂಸ್ ಮಾಡ್ಕೊಂಡು ಅದರಿಂದ ಪರ್ಚೇಸ್ ಮಾಡಿದ್ರೆ ಅದರಿಂದ ನಾವು ಡಾಲರ್ಸ್ ಮಾಡ್ಬೋದು. ಅದರಿಂದನೂ ನಮಗೆ 3 ಜನ ನಮಗೂ ಗೊತ್ತಾದದ್ದು ಇವಾಗಲೇ 3 ಜನ ನನ್ನ ಅದೇ ಲಿಂಕ ಯೂಸ್ ಮಾಡ್ಕೊಂಡು ಪರ್ಚೇಸ್ ಮಾಡ್ಕೊಂಡವ್ರೆ, ಮೈಕೋ ಏನೋ ಏನೋ ತಗೊಂಡವ್ರೆ ಅವರು 3 ಜನ. ಅದರಿಂದ ನಮಗೆ ಡಾಲರ್ಸ್ ಬಂದೈತೆ. ದಯವಿಟ್ಟು ಆ ಥರ ಮಾಡಿ. ಯಾರಾದ್ರೂ ಚಾನಲ್ ಇರೋರು ಅವ್ರ ಲಿಂಕ್ ಏನಾರು ಹಾಕಿದ್ರೆ ಅದರಿಂದ ನೀವು ಪರ್ಚೇಸ್ ಮಾಡಿದ್ರೆ ಪಾಪ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ, ಡಾಲರ್ಸ್ ಬರುತ್ತೆ. ಅದರಿಂದನೂ ನಾವು ಡಾಲರ್ಸ್ ಮಾಡ್ಬೋದು. ಆಮೇಲೆ ಇವಾಗ ಮೋನೋ ಆಗೈತೆ, ವೀಡಿಯೋ ವೈರಲ್ ಆಗಿಲ್ಲ, ಯಾವ ಥರ ಡಾಲರ್ಸ್ ಮಾಡೋದು ಅಂತ ಯೋಚನೆ ಮಾಡಿರ್ತಾರಲ್ಲ, ಆದಷ್ಟು ಮೋನೋ ಆಗಿರೋರು ಬೇರೆಯವ್ರ ವೀಡಿಯೋ ನೋಡೋಕ್ಕೆ ಟ್ರೈ ಮಾಡಿ, ಬೇರೆಯವ್ರ ವೀಡಿಯೋ ಆನ್ ಮಾಡೋಕ್ಕೆ ಟ್ರೈ ಮಾಡಿ. ಅವರು ನಿಮ್ಮ ವೀಡಿಯೋ ನೋಡಿ ಅವರು ಯಾರ್ಯಾರು ಕಮೆಂಟ್, ನೀವು ಯಾರ್ಯಾರು ಕಮೆಂಟ್ ಹಾಕಿರ್ತಾರೆ ಅವರು ರಿಟರ್ನ್ ನಿಮಗೆ ಕಮೆಂಟ್ ಹಾಕ್ತಾರೆ. ಅವಾಗ ಬರೀ ಕಮೆಂಟ್ ಹಾಕೋದಿಲ್ಲ, ಅವ್ರು ಆದಷ್ಟು ನನ್ನ ನಂಬಿಕೆದ ಪೂರ್ತಿಯಾಗಿ ನೋಡ್ತಾರೆ ಅಂತ ನಾನು ನಂಬ್ಕೊಂಡಿದ್ದೀನಿ. ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಯಾರ ಹತ್ರ ಮೋಸ ಮಾಡೋಕ್ಕೆ ಹೋಗ್ಬೇಡ್ರಿ. ಏಕೆಂದರೆ ನಾವು ಅದರಿಂದನೇ ನಮಗೆ ಡಾಲರ್ಸ್, ಯೂಟ್ಯೂಬ್ ಅಂದ್ರೇ ಆ ಡಾಲರ್ಸ್ ಮಾಡಿದ್ರೇ ದುಡ್ಡು ಬರೋದು. ಅದೇ ಬರಲಿಲ್ಲ ಅಂದರೆ ನಾವು ಯೂಟ್ಯೂಬ್ ಮಾಡಿ ಏನು ಪ್ರಯೋಜನ ಅಲ್ವಾ? ನಮಗೆ ನೀವು ನೋಡಿದ್ರೆ ನಿಮ್ಗೆ ದೇವ್ರು ನಮ್ಮ ದೇವ್ರು ಯಾರಾದರೂ ಒಬ್ಬರು ಇರ್ತಾರಲ್ವ, ನಿಮ್ಮ ವೀಡಿಯೋನು ಪೂರ್ತಿಯಾಗಿ ನೋಡೋಕ್ಕೆ. ಆ ಥರ ಇವಾಗ ನೀವು ಪೂರ್ತಿಯಾಗಿ ನೋಡಿದ್ರೆ ನಾವು ಪೂರ್ತಿಯಾಗಿ ನೋಡ್ತೀವಿ. ಆ ಥರ ಎಲ್ಲ ಮೋಸ ಮಾಡೋಕ್ಕೆ ಹೋಗ್ಬೇಡ್ರಿ. ಒಬ್ಬ ಯಾರಿಗಾದ್ರೂ ವೀಡಿಯೋ ನೋಡೋಕ್ಕೆ ಹೋದರೆ ಪೂರ್ತಿಯಾಗಿ ವೀಡಿಯೋ ನೋಡಿ, ಅದರಿಂದನೂ ನಿಮಗೂ ಡಾಲರ್ಸ್ ಬರುತ್ತೆ. ವಾಚ್ ಅವರು ನಿಮ್ಗೆ ಏನಾರು ಅಕಸ್ಮಾತ್ ನಿಮ್ಮದು ಚಾನಲು ಮೋನಾಗಿಲ್ಲ, ಅದರಿಂದನೂ ನಿಮಗೆ ವಾಚ್ ಅವರ್ ಸಿಗುತ್ತೆ, ಬೇಗ ಮಾನಿಟೈಸನ್ ಆಗುತ್ತೆ. ಅಂದರೆ ನಾವು ಚೆನ್ನಾಗೇ ಡಾಲರ್ಸ್ ಮಾಡೋದು ಅಂದರೆ ಬೇರೆಯವ್ರ ವೀಡಿಯೋ ಆನ್ ಮಾಡಬೇಕು ನಾವು. ಬೇರೆಯವ್ರ ವೀಡಿಯೋ, ಅದಕ್ಕೆ ನಾನು ಹೇಳೋದು ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೀನಿ, ಒಂದು ಫೋನಿಂದ ಆಗೋ ಕೆಲಸ ಅಲ್ಲ ಇದು. ಒಂದು ಫೋನ್ ಇಟ್ಕೊಂಡು ನಾವು ಯೂಟ್ಯೂಬ್ ಮಾಡ್ತೀವಿ ಅಂದರೆ ಖಂಡಿತ ಆಗೋದಿಲ್ಲ. ಒಂದು ಎರಡು ಫೋನಾರ ಇರಬೇಕು. ಎರಡು ಫೋನಾರ ಇದ್ದರೆ ಅವಾಗ ನೀವು ಅವ್ರ ವೀಡಿಯೋ ಆನ್ ಮಾಡಿದ್ರೆ ಅವ್ರು ನಿಮ್ಮ ವೀಡಿಯೋ ಆನ್ ಮಾಡಿಕೊಡ್ತಾರೆ. ಆವಾಗ ಬೇಗ ಡಾಲರ್ಸ್ ಕಂಪ್ಲೀಟ್ ಆಗುತ್ತೆ, ಆ ಥರ ಮಾಡಿ. ಏನಾದರೂ ನಿಮ್ಮ ವೀಡಿಯೋ ವೈರಲ್ ಆಗಿಲ್ಲ ಅಂದರೆ ದಯವಿಟ್ಟು ಆದಷ್ಟು ಬೇರೆಯವ್ರ ವೀಡಿಯೋ ನೋಡೋಕ್ಕೆ ಟ್ರೈ ಮಾಡಿ. ಆವಾಗ ಅವರು ನಿಮಗೆ ಕಮೆಂಟ್, ಅವ್ರ ವೀಡಿಯೋ ನೋಡಿ ಕಮೆಂಟ್ ಹಾಕ್ತಾರೆ. ಅದರಿಂದ ನಿಮಗೆ ಬೇಗ ಸ್ವಲ್ಪ ಡಾಲರ್ಸ್ ಬರುತ್ತೆ. ಯಾಕೆಂದರೆ ನೀವು ಅದರಿಂದ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಒಬ್ಬೊಬ್ಬರು ಯಾರೋ ಒಬ್ಬರು ಮೋಸ ಮಾಡ್ತಾರೆ, ಎಲ್ಲರೂ ಯಾರು ಮೋಸ ಮಾಡೋದಿಲ್ಲ ಆ ಥರ. ಅವರಾದ್ರೂ ಸ್ವಲ್ಪ ಅಡ್ವರ್ಟೈಸ್ಮೆಂಟಾರ ಆನ್ ಮಾಡ್ತಾರಲ್ವ, ಏನಾರು ಮಧ್ಯ ಸ್ಕಿಪ್ ಮಾಡ್ದೇ ನೋಡ್ತಾರಲ್ವ, ಅದರಿಂದ ಸ್ವಲ್ಪ ನಮಗೆ ಡಾಲರ್ಸ್ ಬೇಗ ಮಾಡ್ಕೋಬೋದು. ಇದರಿಂದ ಇಷ್ಟೆಲ್ಲ ಮಾಡ್ಕೋಬೋದು ನಾವು ಬೇಗ ಡಾಲರ್ಸ ಕಂಪ್ಲೀಟ್ ಮಾಡ್ಕೊಳ್ಳೋದು ಅಂದರೆ ಹೀಗೇನೆ. ಯಾರೂ ಡಾಲರ್ಸ್ ಹೇಗೆ ಮಾಡೋದು, ಡಾಲರ್ಸ್ ಹೇಗೆ ಮಾಡೋದು ಅಂತ ತಲೆ ಕೆಡಿಸ್ಕೋಬೇಡ್ರಿ. ಮಾನಿಟೈಸರ್ ಆದ ತಕ್ಷಣ ತನ್ನ ತಾನಾಗೇ ಆಗುತ್ತೆ. ಚೆನ್ನಾಗಿರೋ ವೀಡಿಯೋಸ್ ಹಾಕೊಂಡು ಹೋಗಿ ಅಷ್ಟೇ, ಅದರಿಂದ ಅದೇ ಡಾಲರ್ಸ್ ಬರುತ್ತೆ. ಆದರೆ ಜನಕ್ಕೆ ಇಷ್ಟ ಆಗಬೇಕಷ್ಟೇ ಅದು, ಆ ವಿಡಿಯೋ ಈ ಜನಕ್ಕೆ ಇಷ್ಟ ಆಗಬೇಕು. ಆವಾಗಲೇ ಬೇರೆಯವರು, ಇವಾಗ ಚಾನಲ್ ಇಲ್ಲದೇ ಇರೋರು ನಿಮ್ಮ ವೀಡಿಯೋಸ್ ನೋಡೋದು. ಇನ್ನೊಂದು, ಇವಾಗ ನೀವೊಂದು 20 ನಿಮಿಷ 30 ನಿಮಿಷದ ವೀಡಿಯೋ ಹಾಕಿರ್ತೀರ ಅಂದ್ಕೊಳ್ರಿ. ಇವಾಗ ನಾವೇ ಬೇರೆಯವ್ರು ಯಾರೋ ಒಬ್ಬರು, ನಾವೇ ಆಗಲಿ ಬೇರೆಯವರಾಗಲಿ, ಅವ್ರು ಬಂದು ನಿಮ್ಗೆ ಸಪೋರ್ಟ್ ಮಾಡಿರ್ತಾರೆ ಅಂದ್ಕೊಳ್ರಿ. ನಿಮ್ಮ ಲೈವಿಗೆ ಬಂದು ಸಪೋರ್ಟ್ ಮಾಡೋದು, ಇಲ್ಲ ನಿಮ್ಮ ವೀಡಿಯೋ ನೋಡೋದು ಏನೋ ಒಂದು ಮಾಡಿರ್ತಾರೆ. ಈಗ ಆ ಥರ ಮಾಡಿರ್ತಾರಾ? ನೀವು ಹಾಕಿರೋದು ಒಂದು 40 ನಿಮಿಷದ ವೀಡಿಯೋ ಅಂದ್ಕೊಳ್ರಿ. ನೀವು ಅವ್ರ ಲೈವ್ಗೆ ಹೋಗಿ ಒಂದು 5 ನಿಮಿಷ 10 ನಿಮಿಷ ಇದ್ಬಿಟ್ಟು ಹೋಗ್ಬೇಡ್ರಿ ದಯವಿಟ್ಟು. ಆ ಥರ ಮಾಡಿದ್ರ ಸಪೋರ್ಟ್ ಮಾಡಿರಿ, ಲೈವ್ಗೆ ಒಂದು 10 ನಿಮಿಷ 20 ನಿಮಿಷ ಮಾಡಿರಿ. ಮಾಡಿಬಿಟ್ಟು ಅದ್ರ ಜೊತೆಗೆ ಒಂದು ಸ್ವಲ್ಪ ವೀಡಿಯೋನೂ ಆನ್ ಮಾಡಿರಿ ಅವ್ರದ್ದು. ಅವಾಗ ಅವ್ರಿಗೆಲ್ಲ ಸ್ವಲ್ಪ ಇದು ಬರಲ್ಲ, ಡಾಲರ್ಸ್ ಬರುತ್ತಲ್ವ, ಇವಾಗ ಪರವಾಗಿಲ್ಲ ನಮ್ಮ ವೀಡಿಯೋ ನೋಡಿದಾರಲ್ವ ಅವರು, ನಾವು ಅವ್ರ ಲೈವ್ಗೆ ಹೋಗಿ ಸಪೋರ್ಟ್ ಮಾಡೋದ ಅಂದ್ಕೊಂಡು ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬೇಡ್ರಿ. ಈಗ ನೀವು ಹಾಕಿರೋದು ನೋಡಿದ್ರೆ ಒಂದು 20-25 ನಿಮಿಷದ ವೀಡಿಯೋ ಹಾಕಿರ್ತೀರ. ನೀವು 25 ನಿಮಿಷ ಅವ್ರಿಗೆ ವಾಚ್ ಅವರ್ ಕೊಡಬೇಕಲ್ವ, ರಿಟರ್ನ್ ಕೊಡಬೇಕಲ್ವ. ಆ ಥರ ಏನಾದ್ರು ನಿಮಗೆ ಟೈಮ್ ಸಾಕಾಗಿಲ್ಲ ಅಂದರೆ ಒಂದು 5 ನಿಮಿಷ 10 ನಿಮಿಷ ಹೋಗಿ ಮಾತಾಡ್ಕೊಂಡು ಬಾಕಿದ ಒಂದು ವೀಡಿಯೋನಾರ ಆನ್ ಮಾಡಿ, ಎರಡೂ ಕೆಲಸ ಮಾಡಿ. ಆವಾಗ ದೇವ್ರು ಮೆಚ್ಚುತ್ತಾನಲ್ವ ನಮ್ಮನ್ನ. ಆ ಥರ ಬರೀ ಅವ್ರು ಬಂದು ಸಪೋರ್ಟ್ ಮಾಡಿದ್ರು ಸಾಕಲ್ವ, ನಾವು ಇಷ್ಟು ಸಪೋರ್ಟ್ ಅವ್ರಿಗೆ ಅಂದ್ಕೊಂಡು ಮಾಡೋದು ಬೇಡ. ಏಕೆಂದರೆ ಒಬ್ಬೊಬ್ಬರು ಮೌನ ಆಗಿರೋರು ಏನು ಮಾಡ್ತಾರೆ ಗೊತ್ತಾ, 3 ನಿಮಿಷ 4 ನಿಮಿಷದ ವೀಡಿಯೋ ಹಾಕ್ತಾರಲ್ಲ, ನಾವು ಒಂದು 10 ನಿಮಿಷ 20 ನಿಮಿಷ 30 ನಿಮಿಷದ ವೀಡಿಯೋ ಹಾಕಿರ್ತೀವಿ. ಆವಾಗ ಅವ್ರು ನಾವು ಬರೀ ಅವ್ರದ್ದು ಬರೀ ಒಂದು ವೀಡಿಯೋ ನೋಡಿದ್ರೆ ಸಾಕಾಗೋದಿಲ್ಲ ಅಲ್ವಾ, ಇನ್ನು ಸ್ವಲ್ಪ ಎಕ್ಸ್ಟ್ರಾ ನೋಡಬೇಕು ಅವ್ರದ್ದು. ಏಕೆಂದರೆ ಅವ್ರಿಗೆ ಅಡ್ವರ್ಟೈಸ್ಮೆಂಟು ಬರೋದಿಲ್ಲ, ಅವ್ರಿಗೆ ಅಡ್ವರ್ಟೈಸ್ಮೆಂಟ್ ಬರೋದಿಲ್ಲ. ಒಂದು 3-4 ವೀಡಿಯೋನಾರ ಆನ್ ಮಾಡಬೇಕು. ಏಕೆ ಬರೀ 3 ನಿಮಿಷ ಹಾಕಿರ್ತಾರಲ್ಲ, ಅದರಿಂದ ಪಾಪ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಪ್ಲೀಸ್ ಆ ಥರ ಎಲ್ಲ ದಯವಿಟ್ಟು ಯಾರಾರ ವೀಡಿಯೋಸ್ ನೋಡಿದ್ರೆ ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ. ಮೋನೋ ಚಾನಲ್ ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಮೋನೋ ಚಾನಲ್ವ್ರಿಗೂ ಅಷ್ಟೇ, ಬೇರೆಯವ್ರು ನೀವು ಆನ್ ಮಾಡಿ, ನೀವು ಆನ್ ಮಾಡಿದ್ರೇ ನಿಮಗೂ ಬೇಗ ಡಾಲರ್ಸ್ ಕೌಂಟ್ ಆಗುತ್ತೆ. ಬೇಗ $100 ಆಗಿ ಫಸ್ಟ್ ಪೇಮೆಂಟ್ ತೊಗೋಬೋದು. ಹೋಯ್ತಾ ಒಂದು ಪೇಮೆಂಟ್ ತಗೊಳ್ಳೋ ಗಂಟ ಅಷ್ಟೇ. ನಾವು ಒಂದು ಪೇಮೆಂಟ್ ಆದಮೇಲೆ ಸ್ವಲ್ಪ ವ್ಯೂಸ್ ಬರುತ್ತೆ, ವ್ಯೂಸ್ ಬರೋದಿಲ್ಲ ಅಂತ ಏನಿಲ್ಲ. ನಾವು ನೋಡಿದ್ದೀವಿ ಸುಮಾರು ಚಾನಲ್ನ, ನಾನು ಚೆಕ್ ಮಾಡ್ತಾನೆ ಇರ್ತೀನಿ ಡೈಲಿ, ಎಷ್ಟೆಷ್ಟು ವರ್ಷ ಆಗೈತೆ ಅವರು ಓಪನ್ ಮಾಡಿ ಅಂತ ನಾನು ಚೆಕ್ ಮಾಡ್ತಾನೆ ಇರ್ತೀನಿ. ಒಂದು ಪೇಮೆಂಟ್ ತಗೊಳ್ಳೋ ಗಂಟ ಅನ್ನಿಸ್ತದೆ, ಎರಡು ಪೇಮೆಂಟು ಮೂರನೇ ಪೇಮೆಂಟ್ ಗಂಟ ಆಮೇಲೆ ಆಮೇಲೆ ಸ್ವಲ್ಪ ವ್ಯೂಸ್ ಕೊಡ್ತಾರೆ ಅವಾಗ. ಅದಕ್ಕೆ ದಯವಿಟ್ಟು ಯಾರೇ ನೋಡಿದ್ರೆ ದಯವಿಟ್ಟು ಪೂರ್ತಿಯಾಗಿ ವೀಡಿಯೋ ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ. ಆಮೇಲೆ ಇನ್ನೊಂದು ನಮ್ಮ ಚಾನಲ್, ಇನ್ನೂ ಒಂದು ಚಾನಲ್ ಇದೆ, ಅನುಷಾ ವಿಜಯ್ ಕುಮಾರ್ ಅಂತ. 9:30ಗೆ ಲೈವ್ ಇರುತ್ತೆ, 9 ಗಂಟೆ 9:30 ಒಳಗಡೆ ಲೈವ್ ಮಾಡ್ತೀವಿ. ದಯವಿಟ್ಟು ಆ ಲೈವ್ಗೂ ಬನ್ನಿ, ಆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅನುಷಾ ವಿಜಯ್ ಕುಮಾರ್ ಅಂತ. ನನಗೆ ಯಾರು ಸಪೋರ್ಟ್ ಮಾಡಿದರೆ ಖಂಡಿತ ನಾನು ನಿಮಗೆ ಸಪೋರ್ಟ್ ಅಂತೂ ನಮ್ಮ ಸಪೋರ್ಟ್ ಅಂತೂ ನಿಮ್ಗೆ ಇದ್ದೇ ಇರ್ತದೆ. ನಮಗೆ ಕಮೆಂಟ್ ಹಾಕಿ, ನಿಮ್ಮ ವೀಡಿಯೋ ನೋಡಿದ್ದೀವಿ ಅಂತ ನಮ್ಮ ವೀಡಿಯೋ ನೋಡಿಬಿಟ್ಟು ನೀವು ಕಮೆಂಟ್ ಹಾಕಿ ಸಾಕು. ನನ್ನ ಹತ್ರ 4 ಫೋನ್ ಇದೆ, ನಾನು ಎಲ್ಲರೂ ಪ್ರತಿಯೊಬ್ಬರು ನನಗೆ ಯಾರು ನನ್ನ ವೀಡಿಯೋ ನೋಡಿ ಕಮೆಂಟ್ ಹಾಕಿರ್ತಾರೆ, ನಾನು ಯಾರ್ದು ಮಿಸ್ ಮಾಡೋದಿಲ್ಲ, ಖಂಡಿತ ನಾನು ರಿಟರ್ನ್ ಕೊಟ್ಟೇ ಕೊಡ್ತೀನಿ. ನಾನು ಖಂಡಿತ ಕೊಟ್ಟೇ ಕೊಡ್ತೀನಿ. ಯಾಕೆಂದರೆ ನಮ್ಮ ಹತ್ರ ವೈಫೈ ಐತೆ, ಫೋನವೇ, ನಮಗೇನು ಇದಿಲ್ಲ. ಆದರೆ ನಮಗೆ ಟೈಮ್ ಸಾಕಾಗೋದಿಲ್ಲ ಅಷ್ಟೇ. ನಾವು ಬೆಳಗ್ಗೆ ಹೋಗಿ ಸಾಯಂಕಾಲ ಬರ್ತೀವಲ್ಲ, ಸೊ ಅದ್ರ ವೀಡಿಯೋ ನೋಡೋಕ್ಕಾಗೋದಿಲ್ಲ. ವೀಡಿಯೋ ಆನ್ ಮಾಡಿ ನಿಮಗೆ ಕಮೆಂಟ್ ಹಾಕ್ತೀನಿ ಅಷ್ಟೇ. ಆದರೆ ಅದಕ್ಕೆ ನಾವು ಸೂಪರ್ ಅಂತ ನಾನು ಬರೀ ಅಷ್ಟೇ ಕಮೆಂಟ್ ಹಾಕೋದು. ಯಾಕೆಂದರೆ ನಾನು ನಿಮ್ಮ ವೀಡಿಯೋ ನೋಡೋಕ್ಕಾಗೋದಿಲ್ಲ, ನನಗೆ ಟೈಮ್ ಸಾಕಾಗೋದಿಲ್ಲ. ಬೆಳಗ್ಗೆ ಹೋದರೆ ಸಾಯಂಕಾಲ ಬರ್ತೀವಿ, ಬಂದು ನಮ್ಮ ಮನೇಲೂ ತುಂಬ ಕೆಲಸ ಇರ್ತದಲ್ವ, ಅದನ್ನೆಲ್ಲ ಮಾಡಬೇಕಲ್ಲ. ಅದಕ್ಕೋಸ್ಕರ 4 ಮೊಬೈಲ್ ಇಟ್ಕೊಂಡು ಒಬ್ಬೊಬ್ರದ್ದು ಒಂದೊಂದು ವೀಡಿಯೋ ಆನ್ ಮಾಡಿ ಆನ್ ಮಾಡಿಬಿಡ್ತೀನಿ. ಆದರೆ ಯಾರ್ದು ನಾನು ಸ್ಕಿಪ್ ಮಾಡೋಕ್ಕೆ ಹೋಗೋದಿಲ್ಲ. ಅದು ಅಡ್ವರ್ಟೈಸ್ಮೆಂಟ್ ಬರುತ್ತೋ ಅದು ಏನು ಬರುತ್ತೋ ಅದು ನಾನು ನೋಡೋಕ್ಕೆ ಹೋಗೋದಿಲ್ಲ. ಫಸ್ಟು ಅವ್ರು ಆನ್ ಮಾಡಿ ಆಮೇಲೆ ಲಾಸ್ಟಲ್ಲಿ ಹೋಗಿ ಕಮೆಂಟ್ ಹಾಕ್ಬಿಟ್ಟು ಮತ್ತೆ ಇನ್ನೊಬ್ರದ್ದು ಆನ್ ಮಾಡ್ತೀನಿ. ಹಾಗೆ ದಯವಿಟ್ಟು ನಮ್ಮ ವೀಡಿಯೋ ನೋಡಿ, ಯಾರೇ ನೋಡಲಿ, ನಾನು ನಿಮ್ಗೆ ಖಂಡಿತ ನಾನು ಸಪೋರ್ಟ್ ಮಾಡ್ತೀನಿ. ಕಮೆಂಟ್ ಹಾಕಿ, ನಾನು ರಿಟರ್ನ್ ಖಂಡಿತ ಕೊಡ್ತೀನಿ. ಇಲ್ಲಿ ತನಕ ನನ್ನ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಯಾರಾದರೂ ಇದ್ರ ಬಗ್ಗೆ ನಿಮಗೆ ಏನಾದರೂ ಹೇಳ್ಬೇಕು ಅನ್ನೋಂಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಕೊಡೋದಂತೂ ಮರಿಬೇಡಿ. ಇಲ್ಲಿ ತನಕ ನನ್ನ ವೀಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.